ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ನಿನ್ನೆ ಸಾಯಂಕಾಲ Manchurian ತಿನ್ನಂಗಾಗಿದ್ರಿ. ಅದ್ರ ಮನೆಯಲ್ಲಿ ಕೂಲಿಫ್ಲವರು ಇದ್ದಿದ್ದಿಲ್ಲ, ಪನ್ನೀರು ಇದ್ದಿದ್ದಿಲ್ಲ. ಅವು ಎರಡೂ ಇರಲಿಲ್ಲ ಅಂದ್ರೂ ಫಟಾಫಟ್ ಮಾಡ್ಕೊಳ್ಳೋಂಥ ಒಂದು Manchurian ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಒಂದು ಪ್ಯಾನ್ಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ನೀರನ್ನು ಹಾಕ್ತೇನೆ ರೀ. ನೋಡಿ, ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲನೇ ತೊಗೋರಿ. ಇದಕ್ಕೆ ನಾನು ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಚಿಲ್ಲಿ ಫ್ಲೇಕ್ಸ್, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಉಪ್ಪು ಏನಾಗಲ್ಲ ರೀ, ಕರಗಲಿ ರೀ. ಈ ನೀರು ಕುದಿ ಬರಲಿ ರೀ. ಇದು ನೀರು ಚೆನ್ನಾಗಿ ಕುದಿ ಬರ್ಬೇಕು ರೀ. ಕುದಿ ಬಂದಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಡ್ತೀನಿ ರೀ. ಇಲ್ಲಿ ಒಂದು ಅದೇ ಬಟ್ಲೆನೇ ಒಂದು ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ತೊಗೊಂಡಿನಿ. ನೀವು ಸಣ್ಣ ರವೆಯನ್ನಾದ್ರೂ ತೊಗೋಬೋದು. ಇದನ್ನು ಗಂಟಾಗ್ಲಾರ್ದಂಗೆ ನೀಟಾಗಿ ಇದರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಬೇಕು ರೀ. ಇಲ್ಲಾಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಆಮೇಲೆ ಗ್ಯಾಸನ್ನು ಆನ್ ಮಾಡಿರಿ. ಯಾಕಂದರೆ ಚಿರೋಟಿ ರವೆ ಬೇಗನೆ ಗಂಟಾಗ್ತದೆ ರೀ ಅದು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಇದನ್ನು ಪಾತ್ರೆ ತಳ ಅದು ಬಿಡೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕು ರೀ. ಒಂದು ಎರಡು ನಿಮಿಷ ಹತ್ತದ್ರಿ ಇದಕ್ಕೆ. ನೋಡಿ, ಈ ರೀತಿ ಪ್ಯಾನ್ ತಳ ಬಿಡ್ತಂದ್ರೆ ಇದು ಹಿಟ್ಟು ಚೆನ್ನಾಗಿ ಅಂದ್ರೆ ಈ ರವೆ ಬೇಯ್ದಿರ್ತದೆ ರೀ ಇದು. ನೋಡಿರಿ, ಈಗ ಇದು ರವೆ ಬೇಯ್ದದ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ಈಗ ಇದನ್ನು ನಾನಿಲ್ಲಿ ಚಪಾತಿ ಮಾಡೋ ತಗಡ ಮೇಲೆ ಹಾಕ್ತೀನಿ. ನೀವು ಅಥವಾ ಹೋಳಿಗೆ ಶೀಟ್ ಇತ್ತಂದ್ರೆ ಅದ್ರ ಮೇಲೆ ಹಾಕೋಬೋದು, ಬಟರ್ ಪೇಪರ್ ಮೇಲೂ ಹಾಕೋಬೋದು, ನಡೀತದೆ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ ರೀ ನಾನು, ಇದ್ರ ಮೇಲೆ ಹಾಕೋತೀನಿ. ತುಂಬಾ ಬಿಸಿ ಅದ್ರ ಇದು. ನೋಡಿ, ಈಗ ಇದನ್ನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೋತೀನಿ ರೀ. ಇದು ಈ ರೀತಿ ಸ್ಕ್ವೇರ್ ಶೇಪ್ದಲ್ಲಿ ನಾವು ಈ ರೀತಿ ನೀವು ಮಾಡ್ಕೋಬೇಕ್ರಿ. ನೋಡಿ, ತುಂಬಾ ಬಿಸಿ ಅದ ರೀ. ಇದನ್ನು ನೋಡಿರಿ ನೋಡಿ ಈ ರೀತಿ ನಾನು ಏನು ಮಾಡ್ತೀನಿ, ಈಗ ಸ್ಕ್ವೇರ್ ಶೇಪ್ದಲ್ಲಿ ಪನ್ನೀರ್ ಅದು ಇರ್ತವಲ್ಲ ಆ ರೀತಿ ಆ ಶೇಪ್ದಲ್ಲಿ ಮಾಡ್ಕೋತೀನಿ ರೀ. ಅಷ್ಟೇ ಪನ್ನೀರ್ ಎಷ್ಟು ತಿಕ್ಕಿರ್ತೈತಲ್ಲ ಅಷ್ಟು, ಇಲ್ಲ ಅದಕ್ಕಿಂತ ಒಂಚೂರು ನೀವು ತೆಳುವಾಗಿ ಬೇಕಂದ್ರೂ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ತುಂಬಾ ಬಿಸಿ ಅದ ರೀ ಇದು. ಈಗ ಇದೇನಾಗಲಿ ರೀ, ಕಂಪ್ಲೀಟಾಗಿ ಆರಲಿ ರೀ. ನೋಡಿ, ಈ ರೀತಿ ನೀಟಾಗಿ ಒಂದು ಶೇಪ್ದಲ್ಲಿ ಮಾಡ್ಕೋರಿ ನೀವು. ನೋಡಿ, ಇಷ್ಟ ದಿಪ್ಪಿರ್ಬೇಕು ರೀ, ಭಾಳ ತೆಳುವೂ ಇರಬಾರ್ದು. ಈಗ ಇದು ಆರಲಿ ರೀ ಕಂಪ್ಲೀಟಾಗಿ. ನೋಡಿರಿ, ಈಗಿದು ಆರ್ಯದ್ರಿ. ಈಗ ಇದನ್ನು ಕಟ್ ಮಾಡಿಬಿಟ್ಟು ತೊಗೊಳೋಣ್ರಿ. ಇಷ್ಟಿಷ್ಟೇ ಸಣ್ಣ ಸಣ್ಣ ಪನ್ನೀರ್ ಕ್ಯೂಬ್ಸ್ ಇರ್ತಾವಲ್ಲ ಅದೇ ರೀತಿಯೇ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಆ ಹೋಳಿಗೆ ತಗಡಿಗೆ ನಾನು ಸ್ವಲ್ಪ ಎಣ್ಣೆನೂ ಹಚ್ಕೊಂಡಿದ್ದೆ ರೀ. ನೋಡಿರಿ, ಅಂದ್ರೆ ಅಂಟುದಿಲ್ಲ ಅದನ್ನು. ನೋಡಿ, ಈ ರೀತಿ ಸಣ್ಣ ಸಣ್ಣ ಕ್ಯೂಬ್ಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ನೋಡಿರಿ ಚೆನ್ನಾಗಿ ಎಲ್ಲನೂ ಬಂದವು. ನೋಡಿರಿ ಈಗ ಇವು ಕ್ಯೂಬ್ಸನ್ನು ಏನು ಮಾಡ್ಬೇಕು ರೀ, ಇಲ್ಲೊಂದು ಎರಡು ಸ್ಪೂನಾಗಷ್ಟೇ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೋಡಿ ಈಗ ಇದ್ರ ಮೇಲೆ ಆ ಹಿಟ್ಟು ಲೈಟಾಗಿ ಕೋಟ್ ಆಗೋ ಥರ ನೋಡಿರಿ ಈ ರೀತಿ ಏನು ಮಾಡ್ಕೋತೀನಿ, ಅದರೊಳಗೆ ನೋಡಿರಿ ಮಿಕ್ಸ್ ಮಾಡ್ಕೋತೀನಿ ಅಷ್ಟೇ. ಆ ಹಿಟ್ಟು ಅದ್ರ ಮೇಲೆ ಏನಾಗಬೇಕು, ಲೈಟಾಗಿ ಕೋಟ್ ಆಯ್ತಂದ್ರೆ ಇವೇನಾಗ್ತಾವೆ, ಕ್ರಿಸ್ಪಿ ಆಗ್ತಾವೆ ರೀ. ನೋಡಿ ಎಲ್ಲ ಕ್ಯೂಬ್ಸನ್ನು ಇದೇ ರೀತಿಯೇ ಮಾಡ್ಕೋತೀನಿ ರೀ ನಾನು. ನೋಡಿ ತುಂಬಾ ಅಲ್ರಿ, ಜಸ್ಟ್ ಅದ್ರ ಮೇಲೆ ನೋಡಿ ಈ ರೀತಿ ಅದ್ರಾಗ ಏನೋ ಉದ್ರಶದ ಅನ್ಬೇಕು ಆ ರೀತಿ ಅಷ್ಟೇ ಲೈಟಾಗಿ ಕೋಟ್ ಆದರೆ ಸಾಕ್ರಿ ಅದು. ನೋಡಿ ಇನ್ನೊಂದು ಸ್ವಲ್ಪನೂ ಇದೇ ರೀತಿ ಕೋಟ್ ಮಾಡಿ ಇಟ್ಕೋತೀನಿ ರೀ. ನೋಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ, ಇದಕ್ಕೊಂದು ನಾಲ್ಕು ಸ್ಪೂನಾಗಷ್ಟೇ ಎಣ್ಣೆನ ಹಾಕ್ತೀನಿ ರೀ. ನೋಡಿ ಎಣ್ಣೆ ಚೆನ್ನಾಗಿ ಕಾಯ್ಲಿ ರೀ, ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆ ಅಕ್ಕಿ ಹಿಟ್ಟಿನಲ್ಲಿ ಏನು ರವೆದ ಕ್ಯೂಬ್ಸನ್ನು ಕೋಟ್ ಮಾಡಿಟ್ಟಿನಲ್ಲ ರೀ, ಈಗ ಇದ್ರೊಳಗೆ ಇದನ್ನು ಸ್ವಲ್ಪ ಅಂದ್ರೆ ಶಾಲೋ ಫ್ರೈ ಥರ ಮಾಡ್ಕೋಬೇಕು ರೀ. ಅವಾಗ ಏನಾಗ್ತಾವೆ, ಹೊರಗಿನ ಲೇಯರು ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದ್ರದ್ದು. ನೋಡಿ ನೋಡ್ರೆ ಇದು ರವೆದಿಂದ ಮಾಡ್ಯದ ಅನ್ಸಲ್ಲ, ಪನ್ನೀರ್ ಕ್ಯೂಬ್ಸ್ ಗತ್ಲೆನೇ ಕಾಣಕತ್ತಾವ ರೀ. ನೋಡಿ ಒಂದು ಸೈಡ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ನೋಡಿ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಬಿಟ್ಟು ತೊಗೊಳೋಣ ರೀ. ಅಂದ್ರೆ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್ ಇರ್ತಾವೆ ರೀ ಅವಾಗ. ನೋಡಿ ಒಂಥರ ಶಾಲೋ ಫ್ರೈ ನಾಲ್ಕು ಸ್ಪೂನಾಗಷ್ಟೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ ಒಂದು ಸೈಡ ಫ್ರೈ ಆದಮೇಲೆ ಈ ರೀತಿ ತಿರುಗಿಬಿಟ್ಟು ಎರಡು ಸೈಡ ಈ ರೀತಿ ಮಾಡ್ಕೊಂಡ್ರಿ. ನೋಡಿ ಈ ರೀತಿ ಕ್ರಿಸ್ಪಿ ಆದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಅದು. ನೋಡಿ ಎಷ್ಟು ಲೈಟಾಗಿ ಕೆಂಪಗಾದ್ರೆ ಸಾಕ್ರಿ. ನೋಡಿರಿ ಇವಕ್ಕೆ ರವೆಯಿಂದ ಮಾಡ್ಯದ ಅನ್ಸೋದಿಲ್ಲ ರೀ, ಪನ್ನೀರ್ ಕ್ಯೂಬ್ಸ್ನೇ ಅದಾವ ಅನ್ಸಕತ್ತದ ನೋಡಿ. ಈಗ ಇಷ್ಟು ಲೈಟಾಗಿ ಕೆಂಪಾಗೋವರೆಗೂ ಮತ್ತು ಕ್ರಿಸ್ಪಿನೂ ಆಗಿದೆ ರೀ ಹೊರಗಿನ ಲೇಯರ್. ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನೋಡಿ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ಸಮೀಪದಿಂದ. ಇಷ್ಟು ಲೈಟಾಗಿ ಕೆಂಪಾಗಿ ಎಷ್ಟು ಲೇಯರ್ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿರ್ತದೆ ರೀ ಇದ್ರದ್ದು. ನೋಡಿ ಎರಡು ಸೈಡು ಕ್ರಿಸ್ಪಿ ಆಗ್ಯದ ರೀ. ನೋಡಿ ತುಂಬಾ ಕೆಂಪು ಮಾಡ್ಕೋಬೇಡ್ರಿ, ಇಷ್ಟಾದ್ರೆ ಸಾಕ್ರಿ. ಅವಾಗ ಮತ್ತು ಭಾಳ ಹಾರ್ಡ್ ಅನ್ನಿಸ್ತದೆ ರೀ ಅದು. ನೋಡಿ ಇಷ್ಟೇ ಲೈಟಾಗಿ ಕೆಂಪಗಾದ್ರೆ ಸಾಕ್ರಿ. ಈಗ ಇದನ್ನು ಏನು ಮಾಡ್ತೀನಿ, ಬೇರೆ ಪ್ಲೇಟ್ನಲ್ಲಿ ಹಾಕೋತೀನಿ ರೀ. ನೋಡಿ ಈ ರೀತಿ ಸ್ವಲ್ಪ ಪ್ಯಾನಲ್ಲಿ ತಿರುಗಿಬಿಟ್ಟು ಮಾಡ್ಕೊಳ್ಳೋದ್ರಿಂದ ಲೈಟಾಗಿ ಕ್ರಿಸ್ಪಿ ಆದ್ರೆ ಸಾಕ್ರಿ.
ಈಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಬೇರೆ ಪ್ಲೇಟಿಗೆ ಹಾಕೋತೇನೆ ರೀ. ನೋಡಿ, ಈಗ ಮಂಚೂರಿಯನ್ಗೆ ರೆಡಿ ಮಾಡ್ಕೊಂಡ್ರಿ. ಇದನ್ನು ಅನ್ಕತಕ ಸೈಡಿಗೆ ಇಡೋಣ್ರಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದವು. ಇವ ಇದೇ ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ದೊಡ್ಡ ಸ್ಪೂನ್ದಿಂದ ಒಂದು ಸ್ಪೂನ್ ಹಾಕಿದ್ರೆ ಸಾಕು ರೀ. ಗ್ಯಾಸು ಹೈ ಫ್ಲೇಮ್ದಲ್ಲೇ ಇರಲಿ ರೀ. ಇದಕ್ಕೆ ನಾನೀಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಎಸಳಷ್ಟು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಒಂದು ಕ್ಯಾಪ್ಸಿಕಮ್ಮ ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿ ಹಾಕಿದ್ದೀನಿ ರೀ. ಒಂದು ಈರುಳ್ಳಿಯನ್ನು, ಸಣ್ಣ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನೋಡಿರಿ, ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟೇ ಬೇಯಿಸಿ ತೊಗೋತೀನಿ ರೀ. ಒಂದು ಸ್ವಲ್ಪನೇ ಬೇಯ್ದ್ರೆ ಸಾಕು ರೀ, ಅದರ ಕ್ರಿಸ್ಪಿನೆಸ್ಸನ್ನು ಹೋಗ್ಬಾರ್ದು. ಅದೇ ರೀತಿಯೇ ಒಂದು ಟೊಮ್ಯಾಟೋನ ಹಾಕಿದ್ದೀನಿ, ಬೀಜವನ್ನು ತೆಗೆದುಬಿಟ್ಟು ಹಾಕಿದ್ದೀನಿ ನೋಡಿರಿ. ನೋಡಿ, ಇವನ್ನೆಲ್ಲ ಹೈ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ಬೇಕು ರೀ. ನೋಡಿ, ಇಷ್ಟು ಬೇಯ್ದ್ಮೇಲೆ ಈಗ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಸಾಸು, ಒಂದು ಸ್ಪೂನ್ ಆಗೋಷ್ಟೇ ಸೋಯಾ ಸಾಸು, ಒಂದು ಮೂರು ಸ್ಪೂನ್ ಆಗೋಷ್ಟೇ ಟೊಮೆಟೊ ಸಾಸನ್ನು ಹಾಕಿದ್ದೀನಿ ರೀ. ಈಗ ಅದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಸ್ವಲ್ಪನೇ ಸಾಸ್ ಬೇಯ್ದ್ಮೇಲೆ ಒಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ ರೀ ನಾನಿಲ್ಲಿ. ನೋಡಿ, ಅದು ಗ್ರೇವಿ ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೋರಿ. ಒಬ್ಬರು ಡ್ರೈನೂ ಮಾಡ್ಕೋತಾರೆ, ಸ್ವಲ್ಪ ಒಬ್ಬರು ಗ್ರೇವಿ ಇಷ್ಟನೂ ಪಡ್ತಾರೆ. ಇದಕ್ಕೊಂದು ಸ್ಪೂನ್ ಆಗಷ್ಟೇ ನಾನಿಲ್ಲಿ ಒಂದು ಚೂರು ಕಾರ್ನ್ಫ್ಲವರನ್ನು ನೀರಿನಲ್ಲಿ ಹಾಕ್ಬಿಟ್ಟು ಹಾಕ್ತಾಯಿದ್ದೆ. ಗ್ರೇವಿ ಟೇಸ್ಟ್ನೂ ಅವಾಗ ಏನಾಗ್ತಿರ್ತದೆ ರೀ, ಚೆನ್ನಾಗಾಗ್ತದೆ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಅರ್ಧ ಸ್ಪೂನಾಗಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ, ಟೇಸ್ಟೂ ಬ್ಯಾಲೆನ್ಸ್ ಆಗ್ತದೆ. ಒಂದು ಸ್ವಲ್ಪ ಒಂದು ಫೋರ್ ಟೀ ಸ್ಪೂನಾಗಷ್ಟು ಕಾಳು ಮೆಣಸಿನ ಪುಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ, ಎಲ್ಲ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದು ಕರೆಕ್ಟಾಗಿ ರೆಡಿ ಆಗಿದೆ. ಲಾಸ್ಟಿಗೆ ನಾ ಇದನ್ನು ನೀವು ಇದನ್ನು ಯಾವಾಗ ಸರ್ವ್ ಮಾಡ್ತಿರಲ್ಲ ಆವಾಗನೇ ಇದನ್ನು ಹಾಕ್ಬೇಕು ರೀ. ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕ್ತೀನಿ. ಇದು ರವೆಯಿಂದ ಮಾಡಿರ್ತದಲ್ಲ, ಈಗ ಹಾಕಿ ಇಮಿಡಿಯೇಟ್ ಹಾಕಿ ಮಿಕ್ಸ್ ಮಾಡಿನೇ ಸರ್ವ್ ಮಾಡಿಬಿಡ್ಬೇಕು ರೀ. ಇಲ್ಲ ನೀವು ಹಾಕಿ ಮಿಕ್ಸ್ ಮಾಡಿ ಭಾಳ ತನ ಇಟ್ರಂದ್ರೆ ಅದು ಏನಾಗ್ತದೆ, ಬೇಗನೆ ಸಾಫ್ಟ್ ಆಗಿಬಿಡ್ತದೆ ರೀ. ನೋಡಿ, ಕರೆಕ್ಟಾಗಿ ರೆಡಿ ಆಗಿದೆ ರೀ. ಇನ್ನೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನನ್ನು ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಇದನ್ನೆಲ್ಲ ಮಾಡಿಟ್ಕೊಳ್ತ ಬರ್ರಿ, ನೀವು ಯಾವಾಗ ಸರ್ವ್ ಮಾಡಿರ್ತಿರಲ್ಲ ಆವಾಗನೇ ಅದನ್ನೇನು ಫ್ರೈ ಮಾಡಿ ಇಟ್ಕೊಂಡಿರ್ತಿರಲ್ಲ ಅದನ್ನು ಹಾಕೋತ ಬರ್ರಿ. ನೋಡಿ, ಎಷ್ಟು ಚೆನ್ನಾಗಿ ಪನ್ನೀರ್ Manchurian ಥರನೇ ಕಾಣಕತ್ತದ ರೀ. ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ರೀ. ಆದರೆ ಈ ಗ್ರೇವಿ ಒಳಗೆ ಹಾಕಿ ಬಳೋತನ ಬಿಡಬೇಡ್ರಿ, ಇಲ್ಲಾಂದ್ರೆ ಏನಾಗ್ತದೆ ಬೇಗನೆ ಸಾಫ್ಟ್ ಆಗಿಬಿಡ್ತದೆ ರೀ ಇದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನಾನೊಂದು ಸ್ವಲ್ಪ ಕ್ಯಾಬೇಜನ್ನು ಕಟ್ ಮಾಡಿ ಹಾಕಿದ್ದೀನಿ. ಟೇಸ್ಟಿಯಾಗಿರುವಂಥ ರವೆಯಿಂದ ಮಾಡಿರುವ Manchurian ರೆಡಿನೇ ಅದ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ ಎಷ್ಟು ಚೆನ್ನಾಗಿ ಬಂದವ. ಇಲ್ಲ ಪನ್ನೀರು ಇಲ್ಲ ಕುಲಿಫ್ಲವರು ಇಲ್ಲ ಅಂದ್ರೂ ನೋಡಿ ಸಡನ್ನಾಗಿ ಈ ರೀತಿ ರವೆಯಿಂದ ನೀವು ರವೆ ಮಂಚೂರಿಯನನ್ನು ಟ್ರೈ ಮಾಡ್ಬೋದು. ಈ ರೀತಿ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಟೇಸ್ಟ್ ಬರ್ತದೆ. ನೀವು ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರವೆ Manchurian Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.